ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನನ್ನ ಅಜ್ಜಿ ಬಗ್ಗೆ ಹೇಳ್ಕೊಳ್ಳೋಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ.
ಹಾಂ.
ಬೇಜಾರು ಕಳ್ಕೊಂಡೋಗೋಣ, ಎರಡು ದಿನ ನನ್ನ ಮಗಳ ಮನೇಲಿ ಇದ್ದಾನೆ ಅಂತ ಬಂದೆ.
ಹ್ಞೂ.
ಇನ್ನೂ ಹೋಗ್ತೀನಿ, ಇಲ್ಲೇ ಇದ್ದೀನಿ.
ಹ್ಞೂ.
ಹೋಗಬೇಕು ಅನ್ನಿಸ್ತದೆ, ಇನ್ನು ಇರೋಣ ಅನ್ನಿಸ್ತದೆ.
ಹ್ಞೂ. ಹಾಂ, ಹೇಳು.
ಅದು ಹತ್ತು ವರ್ಷಕ್ಕಾದೆ.
ಹತ್ತು ವರ್ಷ ನಿಂಗೆ ತಾತನ ಮದುವೆ ಆದಾಗ?
ಹತ್ತು ವರ್ಷ ತಾತನ ಮದುವೆ ಆದಾಗ ನಾನು ಒಂದು ನಾಲ್ಕು ವರ್ಷಕ್ಕೆ ಹೆಣ್ಣಾದೆ.
ಹ್ಞೂ. ಹ್ಞೂ. ನಾಲ್ಕು ವರ್ಷಕ್ಕೆ?
ಹಾಂ,
ನಾ ಹದಿನಾ
ಮದ್ವೆ ನಾಲ್ಕು ವರ್ಷಕ್ಕೆ.
ನಾಲ್ಕು ಮದುವೆ ಆದ ನಾಲ್ಕು ಮದುವೆ ಆದ ನಾಲ್ಕು ವರ್ಷಕ್ಕೆ
ಹದಿನಾಲ್ಕು ವರ್ಷಕ್ಕೆ.
ಹಾಂ.
ಮದುವೆ ಆದೆ.
ಓ, ಹದಿನಾಲ್ಕು ವರ್ಷಕ್ಕಾದ?
ಹಾಂ, ಅಲ್ಲಿಂದ ಆಮೇಲೆ ನಾನು ಅವ್ರ ಜೊತೆನೇ ಬಾಳ್ದೇನೆ ಓಡ್ ಬರ್ತಿದ್ದೆ.
ಹಾಂ. ಹ್ಞೂ. ಹ್ಞೂ.
ಚಿಕ್ಕ ಹುಡುಗಿ ನಾನು, ಏನು ಮಾಡೋಕ್ಕಾಯ್ತಾ ಇರಲಿಲ್ಲ ಕೆಲಸನ.
ಹ್ಞೂ. ಹ್ಞೂ.
ಅವ್ರ ಮನೇಲಿ ದನ ಮೇಕೆ ಎಲ್ಲ ಮೇಯ್ಸೋರ್ಬೇಕು, ಗೊಬ್ಬರ ಹೊರಬೇಕು, ಹುಲ್ಲಾಯ್ಬೇಕು, ಅಲ್ಲಿಂದ ಗೋಡು ಹೊರಬೇಕು.
ಹ್ಞೂ. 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 ಹ್ಞೂ.
ಹೊರ್ಲಾರ್ದೆ ನಮ್ಮ ಅಣ್ಣ ಬಂದ, ಓಡಿ ಬಂದ್ಬಿಟ್ಟೆ.
ಹ್ಞೂ.
ಅತ್ತ ನಾಲ್ಕು ವರ್ಷ ನಾನು ಹೋಗಲೇ ಇಲ್ಲ.
ಹ್ಞೂ.
ಆಮೇಲೆ ನಮ್ಮ ಚಿಕ್ಕಪ್ಪ ಬಂದು, ಆ ಹೆಣ್ಣಾಗಿ ಮಲ್ಲೆ ಮಡಿಕೊಂಡಿದ್ಯಾ, ಪ್ರಸ್ತ ಮಾಡು ಅಂತ ಅಂದ.
ಹ್ಞೂ.
ಆಮೇಲೆ ಅವರು ಎಲ್ಲ ಮಾತುಕತೆ ಆಡಿಕೊಂಡು ಪ್ರಸ್ತ ಮಾಡಿ ಕಳಿಸಿದ್ರು.
ಹ್ಞೂ.
ನಾನು ಎಷ್ಟೇ ಹುಡುಗಿಗೆ ಬುದ್ಧಿ ಇಲ್ಲ, ಚಾತಿ ಇಲ್ಲ, ಅಳೀನಿ ಯಾವಾಗ್ಲೂ ಅಳೀನಿ ಯಾವಾಗಲೂ ಅಳ್ಕೊಂಡು ಕೂತ್ಕೊಂಡಿನಿ.
ಹ್ಞೂ. ಹ್ಞೂ. ಯಾಕೆ ಅಳ್ತಿದ್ದೆ?
ಯಾಕೆ ಅಳ್ತಿದ್ದೆ? ಈ ಗಂಡ ಮನೆಗೆ ಬಂದ್ಬಿಟ್ಟಿದ್ದೀನಲ್ಲ ನಮ್ಮವ್ವನ ಬಿಟ್ಟು ಅಂತ ಅಳ್ತಿದ್ದೆ.
ಹ್ಞೂ.
ನಮ್ಮವ್ವ ಎಷ್ಟು ದಿನ ಆಯ್ತು ಅಳ್ತೀನಿ, ಆಯ್ತು ಕಣವ್ವ, ಚೆನ್ನಾಗಿ ನೋಡ್ಕೊತಾರೆ, ಚೆನ್ನಾಗಿರವ್ವ ಅಂದ್ಲು.
ಹ್ಞೂ.
ನಾನು ಯಾವಾಗಲೂ ಅಳ್ತಾನೇ ಇರೀನಿ.
ಹ್ಞೂ.
ಆಮೇಲೆ ನಮ್ಮ ಮನೆಯವರು, ಇವಳು ಎಲ್ಲಿ ತಂದು ಮದುವೆ ಮಾಡಿದ್ರಿ ನನಗೆ, ಈ ಕಷ್ಟ ವ್ಯಸನ ಯಾವಾಗಲೂ
ಏನು ವೇಷ?
ಕಾಶ್ನಲ್ಲಿ.
ಕಷ್ಟ ವ್ಯಸನ ಯಾವಾಗಲೂ ಅಳ್ತಾನೆ ಇರ್ತಾಳೆ ಅನ್ನೋರು.
ಹಾಂ. ಹ್ಞೂ.
ನಮ್ಮ ಅತ್ತೆ ಮಜ್ಜಿಗೆ ಹಾಕೊಂಡು ಉಣ್ಣೆ, ಹತ್ತು ರೊಟ್ಟಿ ಹಾಕೊಂಡು ತಿನ್ನೆ ಅನ್ನೋಳು.
ಹ್ಞೂ. ಹ್ಞೂ.
ಅಳ್ತಾ ಇದ್ರೆ ಅಯ್ಯೋ ಒಳ್ಳೆ ಹುಡುಗಿ ಇದು, ಬಾಳಲ್ಲ ನಮ್ಮ ಮನೇಲಿ ಅನ್ನೋರು.
ಹ್ಞೂ.
ಹಂಗೋ ಹಿಂಗೋ ಹಂಗೋ ಹಿಂಗೋ ನಾನು ಕತೆ ಕಳ್ಕೊಂಡು ಹೋದೆ. ಮದುವೆ ಮಾಡಿಕೊಂಡು ಆಮೇಲೆ ಬುದ್ಧಿ ಬಂತು, ನಾನೆಲ್ಲೂ ಹೋಗಲಿಲ್ಲ.
ಹ್ಞೂ.
ಸಂಸಾರಗಿತ್ತಿ ಆದೆ.
ಹ್ಞೂ.
ಆವಾಗ ಮಕ್ಕಳು ಮರಿ ಆದವು, ಜಾಣೆ ಆದೆ.
ಹ್ಞೂ.
ಮಕ್ಳು ಮಕ್ಕಳು ಮಕ್ಕಳನ್ನೆಲ್ಲ ಮದುವೆ ಮಾಡಿದೆ. ಆ ದೇವರು ಆರೋಗ್ಯ ಮಡಗಿದ್ದ.
ಎಷ್ಟು ಜನ ಮಕ್ಕಳು ನಿಂಗೆ?
ನನಗೆ ಆರು ಜನ.
ಹ್ಞೂ.
ಆರು ಜನದಲ್ಲಿ ಮೂರು ಸತ್ತೋಗ್ಬಿಟ್ಟು ಇನ್ನು ಆರು ಉಳ್ಕೊಂಡವೆ.
ಓ, ಒಂಬತ್ತು ಜನ.
ಏ ಹಂಗಾರೆ ಎಂಟು ಎಂಟು ಒಂಬತ್ತು.
ಒಂಬತ್ತು ಜನ ಒಂಬತ್ತು ಜನ ಮಕ್ಕಳು.
ಒಂಬತ್ತರಲ್ಲಿ ಮೂರು ಸತ್ತೋದ್ರಾ? ಯಾವ ಪಪ್ಪು?
ಸತ್ತೋಯ್ತು. ಒಂದು ಗಂಡು, ಎರಡು
ಗಂಡು ಮೂರು.
ಹ್ಞೂ.
ಹೆಣ್ಣು ಸತ್ತೋದು.
ಹ್ಞೂ. ಹ್ಞೂ.
ತಿರ್ಗಾ ದೇವಸ್ಥಾನಕ್ಕೆ ಹೋಗಿ ಹಿಂಗೆಲ್ಲ ಮಕ್ಕಳು ಸತ್ತೋಯ್ತವಲ್ಲ ಅಂತ ನಮ್ಮವ್ವ ಕರ್ಕೊಂಡೋಗಿ ನಿಲ್ಸೂರಿಗೆ ಕೊಡ್ತೀನಿ, ಮಂಡ್ಯ ಕೊಡ್ತೀನಿ ಕಣೆ ಹಳೆ ಊರಮ್ಮ, ಮಕ್ಕಳು ಉಳ್ಸು ಅಂದ್ಲು. ಆ ನಮ್ಮವ್ವ ಮಾ ತಾಯಿ ಮಕ್ಕಳು ಉಳ್ಸಿದ್ಲು.
ಹ್ಞೂ
ಆ ತಾಯಿ ಒಳ್ಳೇದು ಮಾಡಿದ್ಲು.
ಹ್ಞೂ
ಮಕ್ಕಳನ್ನ ಮದುವೆ ಮಾಡಿದೆ, ದೇವ್ರ ಕಣ್ಣಲ್ಲಿ ನೋಡಿದೆ.
ಹ್ಞೂ ಯಾವಾಗ ಹಾಸ್ಪಿಟ್ಲೆಲ್ಲ ಇದ್ವಾ ಜಾಸ್ತಿ?
ನಾ ಆಸ್ಪತ್ರೆಯಲ್ಲೇ ಇಲ್ಲ, ನಾನು ಆಸ್ಪತ್ರೆಗೆ ಹೋಗೇ ಇಲ್ಲ,
ಹ್ಞೂ
ಆಪ್ರೇಷನ್ ಮಾಡಿಸ್ಕೊಂಡಿಲ್ಲ.
ಆಪ್ರೇಷನು ಮಾಡಿಸ್ಕೊಂಡಿಲ್ಲ.
ಹ್ಞೂ
ದೇವ್ರು ನನ್ನ ಹೆಂಗೋ ಕಾಪಾಡ್ದ.
ಹ್ಞೂ
ನಮ್ಮ ಮನೆ ದೇವರೇ ನನಗೆ.
ಊಟಕ್ಕೆಲ್ಲ ಹೆಂಗಿತ್ತು ಆವಾಗ ಅಲ್ಲಿ?
ಆ ಊಟಕ್ಕೆ ಚೆನ್ನಾಗಿತ್ತು, ರಾಗಿ ಹಿಟ್ಟು, ಭತ್ತ ಬೆಳೆಯವು, ಅನ್ನ ಮಾಡ್ಕೊಂಡು ನಾವು ದನ ಮಡಗಿದ್ದೆ, ಹಾಲಾಗೋದು, ಹಾಲು ಹಾಕಿವ್ನಿ.
ಹ್ಞೂ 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 ಹಾಲು ಎಲ್ಲ ಅವಾಗ ಫ್ರೀ, ನಿಮ್ಮ ನಿಮ್ಮದೇ ಹಸು, ನೀವೇ ಹಾಲು ಕರ್ಕೊಂಡು ಕುಡಿಯೋದು.
ನಮ್ಮದೇ ಫ್ರೀ ಹಾಲು.
ಹ್ಞೂ
ಒಂದೊಂದು ಹೊಸ ಒಂದೊಂದು ಲೀಟ್ರು ಎರಡು ಲೀಟ್ರು ಕೊಡು, ನಾಟಿ ಹಸುಗಳು ಮಡಗಿದ್ದು ನಾವು.
ಹ್ಞೂ
ಚೆನ್ನಾಗಿ ಬದುಕಿದೆ, ಚೆನ್ನಾಗಿ ಮಕ್ಕಳು ಮದುವೆ ಮಾಡಿ ಆರೋಗ್ಯವಾಗಿದ್ದೆ.
ಹ್ಞೂ ಆಗ ಸಾಮಾನುಗಳೆಲ್ಲ ಎಷ್ಟೆಷ್ಟು ರೂಪಾಯಿ ಇದ್ದೋ, ಚಿನ್ನ ಬೆಳ್ಳಿ?
ಚಿನ್ನ ಆರುನೂರು ರೂಪಾಯಿ ಸವರನ್ ಚಿನ್ನ, ಆರುನೂರು ರೂಪಾಯಿ ಸವರನ್ ಚಿನ್ನ.
ಹ್ಞೂ ಹ್ಞೂ
ನಮ್ಮ ಮನೇಲಿ ಮಾಡಿಸ್ಕೊಳ್ಳೆ ಕಾಸಿನ ಸರನ, ಹೋರಿ ಮಾರಿದ್ದೀನಿ ಅಂದರು.
ಹ್ಞೂ
ಅಯ್ಯೋ ನಂಗೆ ಕಾಸಿನ ಸರ ಬೇಡ, ಎರಡು ಸೈಟ್ ತಗೊಳ್ಳೋಣ ಅಂತಂದೆ.
ಹ್ಞೂ ಹ್ಞೂ
ಸೈಟ್ ತಗೊಂಡೆ, ಸೈಟ್ ತಗೊಂಡು ಮನೆ ಕಟ್ಟಿದೆ.
ಹ್ಞೂ
ಅಲ್ಲಿಂದ ದೇವರು ಭಗವಂತ, ಹೊಲ ಇರಲಿಲ್ಲ, ಒಂದು ಎಕರೆ ಇತ್ತು.
ಹ್ಞೂ
ಒಂದು ಎಕರೆಗೆ ಒಂದು ಹತ್ತು ಸಾವಿರ ರೂಪಾಯಿ ಕೊಟ್ಟು ಒಂದು ನಾಲ್ಕು ಎಕರೆ ಹೊಲ ತಗೊಂಡೆ.
ಹ್ಞೂ
ಇವತ್ತು ಅದು ಒಂದು ಕೋಟಿ ರೂಪಾಯಿ ಕೇಳ್ತಾವ್ರೆ, ನಾವು ಕೊಟ್ಟಿಲ್ಲ.
ಹ್ಞೂ
ನನ್ನ ಮಗ ನನ್ನ ಮಗ ಅಲ್ಲಿ ದೇವಸ್ಥಾನ ಕಟ್ತಾನೆ, ಮುಂದಕ್ಕೆ ಗೇಟ್ ಮಾಡ್ತಾನೆ.
ಕೊಡಬೇಡ, ಮಡಿಕೋ. ಹ್ಞೂ
ನಾವು ಚೆನ್ನಾಗಿದ್ದೀವಿ, ದೇವರು ರಂಗ ಆರೋಗ್ಯವಾಗಿ ಮಡ್ಗವ್ನೆ.
ಹ್ಞೂ
ಇನ್ನೇನು ಹೇಳ್ಬೇಕು? ನಮ್ಮೂರ ಅದು ಚಿಕ್ಕರಬಾವಿ, ಚಿಕ್ಕರಬಾವಿ ತಾವು ಕಲ್ಯಾಣಹಳ್ಳಿ ನಮ್ಮ ನಮ್ಮ ನಾವು ಇದ್ದಿದ್ದ ಸ್ಥಳ. ನನ್ನ
ತವ್ರ ಮನೆ ಅದು.
ಹ್ಞೂ
ತವ್ರ ಮನೆ. ನನ್ನ ಮಾಗಡಿ ಕೊಟ್ಟು ಮದುವೆ ಮಾಡವ್ರೆ.
ಹ್ಞೂ
ನಾವು ಕಷ್ಟಪಟ್ಟು ದೇವರು ಸುಖವಾಗಿ ಮಡ್ಗವ್ ನಮ್ಮ ಮನೆ ದೇವರಿಂದ.
ಏನೇನು ಬೆಳೀತಾ ಇದ್ರಿ ನೀವು?
ನಾವು ರಾಗಿ, ಭತ್ತ, ಎಜ್ಜವೆ, ನವಣೆ, ಕರಮಣಿ ಕಾಳು, ತೊಗರಿಕಾಳು, ಅವರೆಕಾಳು, ಆರ್ಕ ಇಷ್ಟೆಲ್ಲ ಬೆಳೆದಿದ್ದೀವಿ.
ಹ್ಞೂ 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 ಹಾಂ, ಅವಾಗ ಹೆಜ್ಜೆವೆ ಆರ್ಕ ಎಲ್ಲ ಬೆಳೀತಿದ್ರಲ್ಲ, ತಿಂತಿದ್ರ ನೀವು?
ಎಲ್ಲ
ಇವಾಗೆಲ್ಲ ಶುಗರ್ ಬಂದವ್ರು ತಿಂತಾರಲ್ಲ, ಅದನ್ನ ತಿಂತಿದ್ರ ನೀವು?
ನಾವು ತಿಂತಿರಲಿಲ್ಲ, ದನಿಗೆ ಕುಯ್ದಾಕ್ಬಿಡವು, ಅವು ಕುಟ್ಟಕ್ಕಾಗಕ್ಕಿಲ್ಲ, ಬೀಸಕ್ಕಾಗಕ್ಕಿಲ್ಲ.
ಹ್ಞೂ ಹ್ಞೂ
ನೆಲ್ಲು ಭತ್ತ ಬೆಳೆಯವು, ಅದರಲ್ಲೇ ಉಪಯೋಗಿಸ್ಕೊಳ್ಳವು.
ಹ್ಞೂ ಹ್ಞೂ
ರಾಗಿ ಬೆಳೆಯವು, ನಾವು ಹತ್ತಾರು ಜನಕ್ಕೆ ರಾಗಿನ ಕಡ ಕೊಟ್ಬಿಡಿವ್ನಿ.
ಹ್ಞೂ
ದೇವ್ರು ಒಳ್ಳೇದು ಮಾಡಿದ್ದ, ಚೆನ್ನಾಗಿ ಬದುಕಿದ್ದೆ.
ಹ್ಞೂ
ಭಗವಂತ ಎಲ್ಲ ಮಕ್ಕಳನ್ನ ಎಲ್ಲ ಸೌಖ್ಯ ಮಡ್ಗವ್ನೆ. ನನಗೇನು ಮಿಸ್ಟೇಕಿಲ್ಲ, ಆರೋಗ್ಯವಾಗಿದ್ದೀನಿ.
ನಮ್ಮಮ್ಮ ಚಿಕ್ಕ ವಯಸ್ಸಲ್ಲಿ ಹೆಂಗಿತ್ತು?
ನಿಮ್ಮಮ್ಮ ಚಿಕ್ಕ ವಯಸ್ಸಿನಲ್ಲಿ ಚೆನ್ನಾಗಿತ್ತು.
ಹ್ಞೂ
ಅವ್ರ ಅಕ್ಕನ ಮನೆಗೆ ಹೋದ್ಲು, ಚೆನ್ನಾಗಿ ಕೆಲಸ ಮಾಡಿದ್ಲು.
ಹ್ಞೂ ಹ್ಞೂ
ಕೆಲಸ ಮಾಡಿದ್ಲು ಒಂದು ಮೂರು ವರ್ಷ.
ಹ್ಞೂ
ಅಲ್ಲಿಂದ ಕರ್ಕೊಂಬಂದೆ.
ಯಾಕೆ ನಮ್ಮ ಅಮ್ಮನ ಸ್ಕೂಲಿಗೆ ಕಳಿಸ್ಲಿಲ್ಲ ನೀನು?
ನಿಮ್ಮ ನಿಮ್ಮ ಕೂಲಿ ಕಳ್ಸೋಕ್ಕೆ ಅವ್ನು ಯಾರೋ ಬಟ್ಟೆ ಕೊಡದೆ ಹೋದ, ಯಾರಿಗೂ ಬಟ್ಟೆ ಕೊಟ್ಟು ನಮ್ಗೆ ಯಾಕೆ ಕೊಡಲಿಲ್ಲ, ಓದೋದು ಬೇಡ ಏನೋ ಬೇಡ ಬಾರವ್ವ ಅಂತ ಮನೆಗೆ ಕರ್ಕೊಂಬಂದೆ.
ಹ್ಞೂ
ಮನೆಗೆ ಕರ್ಕೊಂಬಂದು ಓದಿಸ್ಲಿಲ್ಲ ಮಕ್ಕಳನ್ನ.
ಹ್ಞೂ
ಓದಿಸ್ತೇ ಇದ್ರು ಅವರು ಜಾಣರಾಗಿ ಬುದ್ಧಿವಂತರಾಗಿ ಅವ್ರ ಅವ್ರು ಉಡ್ಸ್ಕೊಂಡು ತಿಂತಾರೆ ತುಂಬ.
ಹ್ಞೂ ಎಷ್ಟು ಜನ ಹೆಣ್ಮಕ್ಳು ನಿಂಗೆ?
ನಾನೇ ನನಗೆ ಹೆಣ್ಮಕ್ಳು ಐದು ಜನ, ಐದು ಜನನೂ ಚೆನ್ನಾಗವ್ರೆ. ಆರೋ ಆರೋಗ್ಯ ಗಂಡು ಮಗನೂ ಒಬ್ಬವನೇ, ಅವನು ಚೆನ್ನಾಗವನೆ, ಹತ್ತಾರು ಜನದಲ್ಲಿ ಬಾಳ್ತಾನೆ.
ಹಾಂ, ಗಂಡು ಮಗ? ಹ್ಞೂ
ಇದು ಹಾಲಿನ ಡೈರಿ ಎಂತನಪ್ಪ,
ಹ್ಞೂ
ಸೆಕ್ರೆಟ್ರಿ.
ಹಾಲಿನ ಡೈರಿ ಸೆಕೆಂಡ್ರಿ. ನನ್ನ ಮಗ ಹತ್ತಾರು ಜನನು ಯಾವ ತಾಯಿ ಹೊಟ್ಟೆಲಿ ಹುಟ್ಟಪ್ಪ ನೀನು ಅನ್ನಿಸ್ಕೊಂಡು ಬಾಳ್ತಾವನೆ.
ಹ್ಞೂ
ಏನು ಮಿಸ್ಟೇಕ್ ಇಲ್ಲ. ದೇವ್ರ ಆರೋಗ್ಯವಾಗಿ ಮಡ್ಗವ್ ನನ್ನ ಮಗನ. ಹತ್ತ ಹತ್ತು
ಮೊಮ್ಮಕ್ಳ ಬಗ್ಗೆ ಹೇಳವ.
ಹೆಸ್ರೇನು ನಿನ್ನ ಮಗನ ಹೆಸ್ರೇನು?
ಬಸವರಾಜ.
ನಿನ್ನ ಮಗಳ ಹೆಸರು?
ನನ್ನ ಮಗಳ ಹೆಸರು ಒಬ್ಬಳು ರಂಗಮ್ಮ,
ಸರೋಜ,
ಹಾಂ.
ಸರೋಜ, ಪದ್ಮ, ಎಸ್ ಶಾಂತಿ, ಶಾಂತಮ್ಮ,
ಹ್ಞೂ ಹ್ಞೂ
ಲಕ್ಷ್ಮೀದೇವಿ.
ಲಕ್ಷ್ಮೀದೇವಿ. ನನ್ನ ಸೊಸೆ ಹೆಸರು ಎಂಥದಪ್ಪ ಅದು?
ತಾರಾ.
ತಾರಮ್ಮ.
ಹಾಂ.
ಇನ್ನೊಂದು ಹೆಸರು ಏನು, ಅವಳ ಹೆಸರೇನು?
ಅದೇನೋ ಇನ್ನೊಂದು ಗೊತ್ತಿಲ್ಲ ಬಿಡು ನಮಗೆ.
ಮೊಮ್ಮಕ್ಳು ಹೇಳ ಬಗ್ಗೆ ಹೇಳು, ಮೊಮ್ಮಕ್ಳು ಚೆನ್ನಾಗವೆ ನನ್ನ ಮೊಮ್ಮಕ್ಳು ಅಂತ.
ಮೊಮ್ಮಕ್ಕಳು ಚೆನ್ನಾಗವೆ, ಆರೋಗ್ಯವಾಗಿ ಓದವ್ರೆ, ಬರ್ದವ್ರೆ.
ಹ್ಞೂ
ಇವಳ ಹೆಸರೇನು ಅವಳು? ಸ ಒಂದು
ಚಂದನ.
ಹರ್ಷಿಣಿ.
ಚಂದನ. ದೊಡ್ಡವಳ ಹೆಸರು ಚಂದನ, ಇನ್ನೊಂದು ಹೆಸರು ಅಮೃತ, ಇನ್ನೊಂದು ಹೆಸರು ಲಕ್ಷ್ಮೀ ದೀರ್ಘ.
ಹ್ಞೂ ಹ್ಞೂ.
ರಂಗ ನಿನ್ನಂಗವ್ಯಾಕೋ ನನಗೆ, ನಿನ್ನ ನಾಮಾಂಕಿತ ಹೊಂದಿದ್ದರೆ ಸಾಕೋ, ನೀನ್ಯಾಕೋ ರಂಗ ನಿನ್ನಂಗವ್ಯಾಕೋ, ನಿನ್ನ ನಾಮಾಂಕಿತ ಹೊಂದಿದ್ದರೆ ಸಾಕೋ. ನಿಂಬಿ ಕೆಟ್ಟವರಿಲ್ಲ, ನಿಂಬದೆ ಕೆಟ್ಟವರಿಲ್ಲ, ನಿಂಬಿ ಕೆಟ್ಟವರಿಲ್ಲ, ನಿಂಬದೆ ಕೆಟ್ಟವರು, ನೀನ್ಯಾಕೋ ರಂಗ ನಿನ್ನಂಗವ್ಯಾಕೋ ನನಗೆ, ನಿನ್ನ ನಾಮಾಂಕಿತ ಹೊಂದಿದ್ದರೆ ಸಾಕೋ.
ಕರೆಂಟ್ ನಮಗೆ ಸಾಕು.
ದಯ ಮಾಡಿಸೋ ರಂಗ ದಯ ಮಾಡಿಸೋ, ದಯವಂತಕ ರಂಗ ದಯ ಮಾಡಿಸೋ, ರಂಗ ದಯವಂತಕ. ಎತ್ತ ನೋಡಿದರು ಮುತ್ತಿನ ಜಾತಿ, ಎತ್ತ ನೋಡಿದರು ಮುತ್ತಿನ ಜಾತಿ, ಅತಿ ಮೇಲೆ ಇವ ಈ ಚಿತ್ರಗಾಥೆಗೆ ದಯ ಮಾಡಿಸೋ ಆ ರಂಗ ದಯ ಮಾಡಿಸೋ. ಎತ್ತ ನೋಡಿದರು ಮುತ್ತಿನ ಜ್ಯೋತಿ, ಅತಿ ಮೇಲೆ ಇವ ಈ ಚಿತ್ರಗಾಥೆಗೆ ದಯ ಮಾಡಿಸೋ. ಬಳಂಬುತ ಬಯಲಿಟ್ಟಿದ್ದೆಲ್ಲ ಸುರಿಸುತ್ತ, ಬಳಂಬುತ ಬಯಲಿಟ್ಟಿದ್ದೆಲ್ಲ ಸುರಿಸುತ್ತ, ನಮ್ಮ ಶ್ರೀರಂಗನ ನೋಡಿದಿರ, ನಮ್ಮ ಶ್ರೀರಂಗನ ನೋಡಿದಿರ.
ಪೂಜಾರಿ ಮಂಟದೊಳು ಹೆಜ್ಜೆ ಮಗುಗಳು ಆರ ಪದಕವ ದೂರವೆಸೆದು ಮನದ ಘೋರ ತಾಪವ.
ನೋ ಕೇಳಿಸ್ಕೊಂಡ್ರಲ್ಲ ನನ್ನ ಅಜ್ಜಿ ಎಷ್ಟು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿಕೊಂಡ್ರು, ಅವ್ರ ಕಾಲದಲ್ಲಿ ಹೇಗಿತ್ತು ಈಗ ಹೇಗಿದೆ ಅಂತ ಹೇಳಿ. ಹಾಗೆ ನಮ್ಮ ಅಜ್ಜಿಗೆ ಹಾಡು ಹೇಳೋದೆಲ್ಲ ತುಂಬಾ ಇಷ್ಟ, ಆವಾಗವಾಗ ಎಲ್ಲ ಹೇಳ್ತಾನೆ ಇರ್ತಾರೆ.
ಪೂಜಾರಿ ಮಂಟದೊಳು ಹೆಜ್ಜೆ ಮಗುದಳು ಆರ ಪದಕವ ದೂರವೆಸೆದು ಮನದ ಘೋರ ತಾಪವ ನಾನ್ಯಾರಗೇಳಲಿ.
ಇವಾಗ ತುಂಬ ಏಜ್ ಆಗಿರೋದ್ರಿಂದ ಹೇಳೋದಿಕ್ಕೆ ಆಗ್ತಾಯಿಲ್ಲ ಅಷ್ಟೊಂದು. ಬಟ್ ವೀಡಿಯೋದಲ್ಲಿ ನಾನು ಸ್ವಲ್ಪನೇ ಹಾಕಿದ್ದೀನಿ.
ಇಳೆದ ತಾಳೆಯು ಒಳಗ ನುಡಿಗಳ, ಇಳೆದ ತಾಳೆಯು ಒಳಗ ನುಡಿಗಳ.
ವೀಡಿಯೋ ಮಾಡ್ಕೊಳ್ದೇ ಎಷ್ಟೋ ಸಾಂಗ್ಸ್ನ ಹೇಳಿದ್ದಾರೆ, ಎಷ್ಟೋ ಕತೆಗಳನ್ನ ಎಲ್ಲ ಹೇಳ್ತಾಯಿದ್ರು.
ಕೃಷ್ಣ ನಡೆದು ಬಂದನು, ಕೃಷ್ಣ ನಡೆದು ಬಂದನು.
ತುಂಬಾ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ದೀನಿ ನನ್ನ ಅಜ್ಜಿ ಜೊತೆ.
ಇಂದು ಮುನಿಯೊಳೆ ಒಂದ ಊರಿಗೆ ಕೋಪವೇತಕ್ಕೆ, ಇಂದು ಮುನಿಯೊಳೆ ಒಂದ ಊರಿಗೆ ಕೋಪವೇತಕ್ಕೆ ತಂದಿ ಗುಡಿಸುವೆ ಇಂದ್ರಲೋಕದ ಪಾರಿಜಾತವ, ತಂದಿ ಗುಡಿಸುವೆ ಇಂದ್ರಲೋಕದ ಪಾರಿಜಾತ.
ಈ ಮೂರು ತಿಂಗಳು ತುಂಬಾ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದೆ ಅಂತಲೇ ಹೇಳ್ಬೋದು. ಅಷ್ಟು ವರ್ಷ ಕಳ್ಕೊಂಡಿದ್ದ ಏನು ಬಾಂಡಿಂಗ್ ಎಲ್ಲ ಇವಾಗ ಬ ವಾಪಸ್ ಬಂತು ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು ನನ್ನ ಅಜ್ಜಿ ಜೊತೆ ಒಡನಾಟ ಅಂತೂ.
ಮನೆ ಮನೆ ತಿರ್ಗಬೇಡ, ಮಾನಗೇಡಾಗಬೇಡ.
ಇಷ್ಟೇ ಅಜ್ಜಿ ತುಂಬಾ ತಿಳ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು ನಾವು.
ಮನೆ ಮನೆ ತಿರ್ಗಬೇಡ, ಮಾನಗೇಡಾಗಬೇಡ.
ಒಂದು ವಯಸ್ಸಾದವರು ಏನಾದರೂ ಹೇಳ್ತಾರೆ ಅಂದರೆ ಕೆಲವ್ರಿಗೆ ಇರಿಟೇಟ್ ಆಗ್ತಿರುತ್ತೆ, ಅವ್ರಿಗೆ ವಾಪಸ್ ಬೈಯೋದಾಗಿರ್ಬೋದು, ಈ ಥರ ಎಲ್ಲ ಮಾಡ್ತಿರ್ತಾರೆ.
ಮನೆ ಮುಂದಲ ಕಸವ ಬೆರಿದು ಹಸವ ಮಾಡಮ್ಮ. ಮನೆ ಮುಂದಲ ಕಸವ ಬೆರಿದು ಹಸವ ಮಾಡಮ್ಮ.
ಅವ್ರು ಎಷ್ಟೊಂದು ಅವ್ರಿಗೆ ಗೊತ್ತೇ ಆಗಲ್ಲ ಪಾಪ. ನಮ್ಮ ಅಜ್ಜಿಗೆ ನಾನು ನೋಡಿದ ಮಟ್ಟಿಗೆ ಬೇಗ ಮರ್ತೋಗ್ತಾರೆ, ಅವ್ರು ಹೇಳಿದ್ದು ಅವ್ರಿಗೆ ನೆನಪಿರಲ್ಲ.
ಇನ್ನೂ ಮುತ್ತೈದೆ ತನ ಕಡುಕಬೇಡ, ಹಿಡಿದು ಬಾಳಮ್ಮ. ಇನ್ನೂ ಮುತ್ತೈದೆ ತನ ಕಡುಕಬೇಡ, ಹಿಡಿದು ಬಾಳಮ್ಮ.
ಅಂಥ ಸಿಚುಯೇಷನಲ್ಲೆಲ್ಲ ಅವ್ರನ್ನ ನಾವು ಅನುಸರಿಸ್ಕೋಬೇಕು ಹೊರ್ತು ನಾವು ಬೈಯೋದಲ್ಲ.
ಮನೆ ನಿನ್ನದು ಚಂದದಲ್ಲಿ ಬುದ್ಧಿ, ಮನೆ ನಿನ್ನದು ಚಂದದಲ್ಲಿ ಬುದ್ಧಿ.
ತುಂಬ ಜನ ನಾನು ನೋಡಿದ್ದೀನಿ ಅವ್ರಿಗೆ ಹಿಂದಿರಿ ಹಾಕೊಂಡು ಬೈಯೋದು, ಅವ್ರಿಗೆ ಕೆಲವ್ರಂತೂ ಅನಾಥಾಶ್ರಮಕ್ಕೆಲ್ಲ ಸೇರಿಸ್ತಾರಲ್ಲ, ಅದೆಲ್ಲ ನಂಗೆ ಒಂಚೂರೂ ಇಷ್ಟ ಆಗಲ್ಲ.
ನಾಗಲೋಕದಿಂದ ನಾರದ ಮುನಿ ಬಂದ, ನಾಗಲೋಕದಿಂದ ನಾರದ ಮುನಿ ಬಂದ, ಪಾರಿಜಾತ ತಂದ, ಒಳ್ಳೆ ಕಾಮಿನಿಯಂದ.
ಪ್ಲೀಸ್ ಆ ಥರ ಎಲ್ಲ ಏನೂ ಮಾಡ್ದೇ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಅವ್ರು ನಮಗೋಸ್ಕರ ಅವ್ರ ಜೀವನ ಎಲ್ಲ ಸ್ಟ್ರಗಲ್ ಪಟ್ಟಿರ್ತಾರೆ ತುಂಬಾ.
ಪಾರಿಜಾತ ತಂದ, ಒಳ್ಳೆ ಕಾಮಿನಿಯಂದ.
ಅಜ್ಜಿ ಹೆಂಗೈತೆ?
ಚೆನ್ನಾಗದೆ ಕಣೋ, ನೀನು ತಿನ್ನು, ಚೆನ್ನಾಗಿ ಮಾಡಿದ್ದಿ.
ತಿಂತೀನಿ. ಚೆನ್ನಾಗಿ ಮಾಡಿದ್ದೀನಾ?
ನೀನು ತಿನ್ನೋಗು, ಚಪಾತಿ ತಿನ್ನೋಗು, ಚಟ್ನಿ ಹಾಕೋ.
ಹ್ಞೂ ಹ್ಞೂ ಹ್ಞೂ
ನಾನು ತಿಂತಾ ಇದ್ದೀನಿ, ನೀನು ತಿನ್ನೋಗು.
ಹ್ಞೂ. ಇನ್ನೇನು ಹೇಳ್ತೀಯ? ನನ್ನ ಬಗ್ಗೆ ಏನು ಹೇಳ್ತೀಯ?
ಮೊಮ್ಮಗಳು ಚೆನ್ನಾಗವಳೆ, ಓದವಳೆ, ಒಳ್ಳೆ ಮನೆಗೆ ಸಿಕ್ಕಲಿ, ಒಳ್ಳೆ ವರ ಸಿಕ್ಕಲಿ ಅಂತ ನಾನು ಬೇಡ್ತಾ ಇದ್ದೀನಿ.
ಹ್ಞೂ
ನನ್ನ ಮೊಮ್ಮಗಳು ಬುದ್ಧಿವಂತಿ, ಜಾಣೆ, ಸಂಸಾರದಲ್ಲಿ ಜಾಣೆ, ಯಾವುದು ಓದೋದ್ರಲ್ಲಿ ಜಾಣೆ, ಒಳ್ಳೆ ಬುದ್ಧಿ ಅದೆ, ಒಳ್ಳೆ ವಿವೇಕ ಅದೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲೋದ್ರು ಎಲ್ಲಿ ಬಂದ್ರೂ ಗೌರವ ಮರ್ಯಾದೆ ಭಾವಿಸ್ಕೊಂಡು ಮನೆಗೆ ಬರ್ತಾಳೆ. ನಾನು ಏನು ಭಾವಿಸ್ತೀನಿ, ನನ್ನ ಮಗಿಗೆ ಒಳ್ಳೆ ವರ ಸಿಕ್ಕಲಿ ನನ್ನ ಮೊಮ್ಮಗಳಿಗೆ ಅಂತ ಹಾರೈಸ್ತೀನಿ.
ಹ್ಞೂ ಹ್ಞೂ.
ನನ್ನಮ್ಮನಿಗೆ ನನ್ನ ಅಜ್ಜಿ ಅಂದರೆ ತುಂಬಾ ಇಷ್ಟ. ಅದಕ್ಕೆ ನೋಡಿ ನಮ್ಮ ಅಜ್ಜಿಗೆ ಶಾಲು ಹೊದಿಸಿ ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ. ಇದಕ್ಕೂ ಮುಂಚೆ ಕೂಡ ಒಂದು ಸಲ ಶಾಲೆಲ್ಲ ಹೊದಿಸಿ ಪೂಜೆ ಎಲ್ಲ ಮಾಡಿದರು ನನ್ನಮ್ಮ, ನನ್ನ ಕಸಿನ್ ಎಲ್ಲ ಸೇರಿ. ನನ್ನಮ್ಮನಿಗೆ ತುಂಬಾ ಇಷ್ಟ ನನ್ನ ಅಜ್ಜಿ ಅಂದರೆ, ಅದಕ್ಕೋಸ್ಕರ ಈ ಥರ ಎಲ್ಲ ಮಾಡ್ತಾರೆ.
ಫುಲ್ ನಮ್ಮ ಅಜ್ಜಿ ಊರಿಗೆ ಹೋಗಿದ್ದ ದಿನ ಅಂತೂ ತುಂಬಾ ಅತ್ಬಿಟ್ರು. ನಮ್ಮ ಅಜ್ಜಿ ತುಂಬ ವರ್ಷಗಳು ಆದಮೇಲೆ ನಮ್ಮ ಊರಿಗೆ ಬಂದಿದ್ದರು. ನನಗಂತೂ ಚಿಕ್ಕ ವಯಸ್ಸಲ್ಲಿ ನಮ್ಮ ಅಜ್ಜಿನ ಅಷ್ಟು ನೋಡಿದ ನೆನಪೇ ಇಲ್ಲ. ಹಾಗಾಗಿ ಅವ್ರು ಬಂದಿದ್ದು ನನಗಂತೂ ತುಂಬಾ ಖುಷಿ ಆಯಿತು. ಹಾಗೆ ನಮ್ಮ ಏರಿಯಾದಲ್ಲಿ ಗಣಪತಿ ಕೂರಿಸಿದ್ರು. ಲಾಸ್ಟ್ ಡೇ ಊಟ ಅದು. ನಂಗೆ ವ್ಲಾಗ್ ಮಾಡೋಕ್ಕೆ ಆಗಿರಲಿಲ್ಲ ಆ ಟೈಮಲ್ಲಿ, ಅದಕ್ಕೆ ಒಂದು ಸಣ್ಣ ವೀಡಿಯೋನ ಹಾಕಿದ್ದೀನಿ ನಮ್ಮ ಏರಿಯಾದ ಗಣಪತಿ ಹೇಗಿತ್ತು ಅಂತ ಹೇಳಿ. ಗಣಪತಿ ವಿಸರ್ಜನೆ ನಡೀತಾ ಇತ್ತು ಆವತ್ತಿನ ದಿನ. ಅದಕ್ಕೆ ಎಲ್ಲರ ಮನೆ ಮುಂದೆ ದೊಡ್ಡ ದೊಡ್ಡ ರಂಗೋಲಿ ಹಾಕಿ ಗಣಪತಿಗೋಸ್ಕರ ವೆಯ್ಟಿಂಗು. ಎಲ್ರೂ ಬಂತ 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 ಅಂತ ವೆಯ್ಟ್ ಮಾಡ್ತಾನೆ ಇರ್ತೀವಿ. ತುಂಬ ಅದ್ಧೂರಿಯಾಗಿ ನಡೆಯುತ್ತೆ ವಿಸರ್ಜನೆ ದಿನ ಮಾತ್ರ, ತುಂಬಾ ಚೆನ್ನಾಗಿರುತ್ತೆ. ಆ ಪಟಾಕಿಗಳೆಲ್ಲ ಒಂದು ವಿಷಯ ಏನು ಬೇಜಾರಾಗೋದು ಅಂದರೆ, ಆ ಪಟಾಕಿ ಹೊಡೆಯೋ ದಿನ ಏರಿಯಾದಲ್ಲಿರೋ ಇಡೀ ನಾಯಿಗಳೆಲ್ಲ ತುಂಬಾ ಹೆದ್ರುಕೊಂತವೆ. ಅದು ಒಂದು ಬೇಜಾರಾಗತ್ತೆ. ಅಷ್ಟು ದೊಡ್ಡ ದೊಡ್ಡ ಶಬ್ದ ಮಾಡ್ತಿರತ್ತೆ ಪಟಾಕಿ ಅಲ್ವಾ. ನಮ್ಮನೆ ಹತ್ರ ಇರೋ ನಾಯಂತೂ ಮನೆ ಒಳಗೆ ಬಂದು ಸೇರ್ಕೊಬಿಟ್ಟಿತ್ತು. ಅಷ್ಟು ಬೇಜಾರಿತ್ತು ಪಾಪ ನಾಯಿ ಮರಿಗೆ. ನೋಡಿ ಬರ್ತಾ ಇದೆ ನಮ್ಮ ಮನೆ ಹತ್ರ ಈಗ ಗಣಪತಿ. ತುಂಬ ದೊಡ್ಡದೇನಲ್ಲ, ಒಂದು ತಕ್ಕ ಮಟ್ಟಿಗೆ ಕೂರಿಸ್ಕೊಂಡಿದ್ದೀವಿ ನಮ್ಮ ಏರಿಯಾದಲ್ಲಿ. ತುಂಬಾ ಚೆನ್ನಾಗಿ ಮಾಡ್ತಾರೆ. ಎಲ್ಲ ಸಲ ಪ್ರೋಗ್ರಾಮ್ಸ್ ಎಲ್ಲ ಮಾಡ್ತಾಯಿದ್ರು ಚಿಕ್ಕ ಮಕ್ಕಳಿದ್ದಾಗ. ನಾನಂತೂ ಟೆಂತ್ವರ್ಗನೂ ಎಲ್ಲ ಗೇಮ್ಸ್ಗೂ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಅದಾದಮೇಲೆ ಗೇಮ್ಸ್ ಆಡೋದೇ ನಿಲ್ಲಿಸ್ಬಿಟ್ರು. ನಾವು ಕೂಡ ಸುಮ್ಮನೆ ಆಗಿಬಿಟ್ವಿ, ಕೇಳೋಕ್ಕೇನು ಹೋಗಲಿಲ್ಲ. ಅಲ್ಲಿ ಕಾಣಿಸ್ತಿದೆಯಲ್ಲ ಎಲ್ಲೋ ಕಲರು, ಅದೇ ನಮ್ಮ ಮನೆ ಬಿಲ್ಡಿಂಗು. ನಾನು ಎದುರುಗಡೆ ಮನೆ ಹತ್ರ ನಿಂತ್ಕೊಂಡು ವೀಡಿಯೋ ಮಾಡ್ಕೊತಾ ಇದ್ದೆ. ಆ ಟಮಟೆ ಏಟು ಕೇಳಿಸ್ತಾ ಇದ್ದರೆ ಎರಡು ಕುಂಟ ಹಾಕೇ ಬಿಡೋಣ ಅನಿಸ್ಬಿಡುತ್ತೆ, ಅಷ್ಟು ಚೆನ್ನಾಗಿರತ್ತೆ. ಅದಕ್ಕೋಸ್ಕರ ಅಂತೇಳಿ ನಾನು ಕೆಳಗೆ ಬಂದಿದ್ದೆ ಡ್ಯಾನ್ಸ್ ಮಾಡೋದಕ್ಕೆ. ಅಲ್ಲಿ ಸೈಡಲ್ಲಿ ನಿಂತ್ಕೊಂಡು ಒಂದು ಕಡೆ ಡ್ಯಾನ್ಸ್ ಮಾಡ್ತಾಯಿದ್ದೆ. ಕರೆದ್ಬಿಟ್ಟು ಇಲ್ಲೇ ಟಮಟೆ ಹತ್ರನೇ ಆಡ್ಬಾ ಅಂತ ಅಣ್ಣ ಅಂತಾಯಿದ್ರು ಒಬ್ಬರು. ಬಟ್ ನಾನು ಒಬ್ಬಳೇ ಹುಡುಗಿ ಇರೋದ್ರಿಂದ ಹೋಗೋಕ್ಕಾಗಲಿಲ್ಲ. ಆದರೂ ಮನಸಾರ ತುಂಬ ಚೆಂದ ಟಪಾಂಗುಚ್ಚಿ ಹಾಕಿದ್ದೀನಿ. ಅಲ್ಲಿ ವೀಡಿಯೋ ಮಾಡ್ಕೋಬೇಕಾದ್ರೂ ಕುಣಿತಾನೇ ಇದ್ದೆ ನಾನಂತೂ, ಅಷ್ಟು ಇಷ್ಟ ನನಗೆ. ಆ ಟಮಟೆ ಏಟ್ ಯಾರಿಗೆ ತಾನೇ ಪ್ರೋವೋಕ್ ಆಗಲ್ಲ ಡ್ಯಾನ್ಸ್ ಆಡೋದಕ್ಕೆ, ಆ ಟಮಟೆ ಏಟ್ ಬೀಳ್ತಾಯಿದ್ರೆ ಅಲ್ವಾ. ಕೊನೆಗೆ ಈಗ ಗಣಪತಿ ಎಲ್ಲ ಏರಿಯಾಗೂ ಹೋಗಿ ವಿಸರ್ಜನೆಗೆ ಇನ್ನೊಂದು ಸ್ವಲ್ಪ ಮೂಮೆಂಟ್ ಇದೆ ಅಷ್ಟೇ. ಎಲ್ಲ ಏರಿಯಾಗೂ ಹೋಗಿ ಬಂದಾಯಿತು. ಈಗ ಲಾಸ್ಟ್ ಕರ್ಕೊಂಡು ಹೋಗ್ತಾ ಇದ್ದಾರೆ ಹೊಳೆಗೆ ಹಾಕಲಿಕ್ಕೆ ಗಣಪತಿನ.
ನನಗಂತೂ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ ನಾನು ವ್ಲಾಗ್ ಹಾಕಲಿಕ್ಕೆ. ಈಗ ಸ್ವಲ್ಪ ಪರವಾಗಿಲ್ಲ ವಾಯ್ಸೆಲ್ಲ, ಹಂಗಾಗಿ ಹಾಕ್ತಾಯಿದ್ದೀನಿ ಇವತ್ತು ನಾನು. ಕಂಪ್ಲೀಟ್ ಅದು ಹೋಗೋವರೆಗೂ ಎದ್ದು ನೋಡ್ತಾ ಇದ್ದೆ. ಅರೌಂಡ್ ಒಂದು ಲೆವೆನ್ ಆಗಿತ್ತು ಅನಿಸುತ್ತೆ ಇದನ್ನು ತೊಗೊಂಡು ಹೋಗ್ಬೇಕಾದ್ರೆ. ಹಾಗೆ ನಾನಿವತ್ತು ಒಂದು ಹೆಲ್ದಿ ರೆಸಿಪಿನ ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನೂ ಮಾಡಿಲ್ಲ ಹೇಗೆ ಅಂತ ಮುಂದಿನ ವೀಡಿಯೋದಲ್ಲಿ ಮಾಡಾಕ್ತೀನಿ. ಇದು ತುಂಬ ಹೆಲ್ದಿ ಕೇಕ್ ಅಂತಲೇ ಹೇಳ್ಬೋದು. ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದೆ ಅಂದರೆ ನೀವು ನಿಜವಾಗ್ಲೂ ಆಶ್ಚರ್ಯ ಪಡ್ತೀರಾ, ಅಷ್ಟು ಚೆನ್ನಾಗಿ ಬರುತ್ತಾ ಆ ಇಂಗ್ರೀಡಿಯೆಂಟ್ಸ್ ಹಾಕಿ ಅಂತ ಹೇಳಿ. ಇದು ರಾಗಿ ಹಿಟ್ಟು ಗೋಧುಮೆ ಹಿಟ್ಟಿನಲ್ಲಿ ಮಾಡಿದ್ದು, ತುಂಬಾ ಚೆನ್ನಾಗಿತ್ತು. ನಿಮಗೆ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಕೂಡ ನಿಮಗೆ ಈ ರೆಸಿಪಿನ ಹೇಳ್ಕೊಡ್ತೀನಿ. ಹಾಗೆ ನಿಮ್ಮ ಜೊತೆ ಹಂಚ್ಕೋಬೇಕು ಈ ರೆಸಿಪಿ ಅಂತ ಇದ್ದೀನಿ. ಖಂಡಿತವಾಗ್ಲೂ ನೆಕ್ಸ್ಟ್ ಮುಂದಿನ ವೀಡಿಯೋಗಳಲ್ಲಿ ಈ ರೆಸಿಪಿನ ನಿಮ್ಮ ಜೊತೆ ಹಂಚ್ಕೋತೀನಿ. ನನ್ನ ತಮ್ಮನ ಬರ್ಡೇ ಇತ್ತು, ಅವನಿಗೋಸ್ಕರ ನಾನೇ ಮಾಡ್ಕೊಂಡು ಹೋಗಿದ್ದೆ. ಹೆಲ್ದಿಯಾಗಿರಲಿ ಕೇಕ್ ಅಂತ ಹೇಳಿ. ಅಷ್ಟು ನಮ್ಮ ಮೈಸೂರಿನಲ್ಲಿ ಈಗಾಗಲೇ ಅದ್ಧೂರಿಯಾಗಿ ಎಲ್ಲವನ್ನು ಅಲಂಕರಿಸಿ ಆಗಿದೆ ಮ ಇಡೀ ಮೈಸೂರನ್ನೇ ಆ ಲೈಟಿಂಗ್ಸ್ಗಳಿಂದ ಲೈಟಿಂಗ್ಸ್ಗಳಿಂದ ಮಿಣುಗೋದಷ್ಟೇ ನಮ್ಮ ಮೈಸೂರು ಬಾಕಿ ಇರೋದು. ಈಗ ದಸರಾಗೆ ಇನ್ನು ಸ್ವಲ್ಪ ದಿನ ಅಷ್ಟೇ, ಬೇಗ ಬೇಗ ಹೋಗಿ ದಸರಾ ನೋಡಿ. ಹಾಗೆ ಇವತ್ತಿಂದ ಫ್ಲವರ್ ಶೋ ಮತ್ತು ಆಹಾರ ಮೇಳ ಎಲ್ಲವೂ ಇವತ್ತಿಂದ ಸ್ಟಾರ್ಟ್ ಆಗಿದೆ ಪ್ರೋಗ್ರಾಮ್ಸು. ಹೋಗಿ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ನಮ್ಮ ಅಜ್ಜಿ ಹೋಗ್ತಾ ಇದ್ದಾರೆ. ಇದಾಗಲೇ ತುಂಬ ದಿನದ ವೀಡಿಯೋ, ಬಟ್ ನಾನು ಮಾಡೋಕ್ಕಾಗಿರಲಿಲ್ಲ ವ್ಲಾಗಾಗಿ ಇವತ್ತು ಮಾಡ್ತಾ ಇದ್ದೀನಿ. ನಮ್ಮ ಅಜ್ಜಿ ಕೊನೆಯದಾಗಿ ಹೊರಟರು, ತ್ರೀ ಮಂತ್ಸ್ ಇದ್ದರು. ಅದೇ ನಮ್ಗೆ ತುಂಬಾ ಖುಷಿಯಾದ ವಿಷಯ. ಅಂದರೆ ನ ಎಷ್ಟು ತುಂಬ ವಯಸ್ಸು, ನಂಗೆ ಚಿಕ್ಕ ವಯಸ್ಸಿಂದ ನೆನಪೇ ಇಲ್ಲ ನನ್ನ ಅಜ್ಜಿ ಜೊತೆ ಎಲ್ಲ ಈ ನಮ್ಮೂರಲ್ಲಿ ಮಾತಾಡಿದ್ದೆಲ್ಲ. ನಾನು ಅಜ್ಜಿ ಊರಿಗೆ ಹೋದಾಗಷ್ಟೇ ಆಟ ಆಡೋದು, ಮಾತಾಡೋದು ಇದೆಲ್ಲ ಮಾಡ್ತಾಯಿದ್ದೆ. ಬಟ್ ನಮ್ಮನೇಲೇ ಇದ್ದಿದ್ದು ಒಂಥರ ಏನೋ ಇನ್ನೂ ಖುಷಿ ಅನ್ನಿಸ್ತು. ಅಜ್ಜಿನ ಹತ್ರದಿಂದ ಅರ್ಥ ಮಾಡ್ಕೊಂಡಿದ್ದು ತುಂಬಾ ಇಷ್ಟ ಆಯಿತು. ಹಾಗೆ ಅಜ್ಜಿ ಯಾವಾಗಲೂ ದೇವ್ರ ಜ್ಞಾನನೇ ಮಾಡ್ತಾಯಿದ್ರು, ಯಾವಾಗಲೂ ಒಳ್ಳೇದಾಗಲಿ ಅಂತಲೇ ಹರ್ಸೋರು. ನಾನು ಬಂದರೆ ಸಾಕು ಕ್ಲಾಸಿಂದ ಬಂದ ಬಂದ ಚಿಕ್ಕ ಪಾಪ ಬಂದ ಅಂತ ಅಂತಲೇ ಇರ್ತಾಯಿದ್ರು. ಸ್ವಲ್ಪ ಬೇಜಾರಾಯಿತು ಅಜ್ಜಿ ಹೋಗಬೇಕಾದ್ರೆ. ಯಾವಾಗಲೂ ಚಿಕ್ಕ ಪಾಪ ಚಿಕ್ಕ ಪಾಪ ಅಂತ ಕರೀತಾ ಮಾತಾಡಿಸ್ತಾನೇ ಇದ್ದರು. ಅವರು ನಮ್ಮ ಮಾವ, ನಮ್ಮ ಅಮ್ಮನ ಅಣ್ಣ. ಕೊನೆಗೆ ಹೊರಡ್ತಾ ಇದ್ದಾರೆ. ಪಾಪ ಅಜ್ಜಿ ಹತ್ಕೊಂಡೇ ಹೊರಟ್ಬಿಟ್ರು. ಅಯ್ಯೋ ಹೊರ್ಟೋಗ್ತಾ ಇದ್ದೀನಲ್ಲ ಅಂತ ಅಜ್ಜಿಗೆ ಇರೋಕೆ ಆಸೆ, ಬಟ್ ಹೋಗ್ಲೂಬೇಕಿತ್ತು. ಅಲ್ಲಿ ಪಿತೃಪಕ್ಷ ಬರ್ತಾಯಿತ್ತು. ನಮ್ಮ ತಾತಂಗೆ ಎಡೆ ಇಡಬೇಕು ಅನ್ನೋ ಕಾರಣಕ್ಕೆ ಅಜ್ಜಿ ಹೊರ್ಟೋಗ್ಬಿಟ್ರು. ಅಮ್ಮ ನಮ್ಮಮ್ಮಂಗಂತೂ ದುಃಖ ತಡೆಯೋಕ್ಕೆ ಆಗಲಿಲ್ಲ. ರೋಡಲ್ಲಿ ತುಂಬ ಜೋರಾಗಿ ಅತ್ಬಿಟ್ರು ಅವರಂತೂ.
ಇದನ್ನು ಶೇರ್ ಮಾಡಿ,
ಅಜ್ಜಿ ಕೊನೆಯದಾಗಿ ಒಂದು
ಲೈಕ್ ಮಾಡಿ,
ಲೈಕ್ ಮಾಡಿ,
ಸಂದೇಶ ಹೇಳಿ ಬಿಡ್ತಾರೆ ನಿಮಗೆಲ್ಲ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಹಾಂ, ಹಿಂಗನ್ಬಿಡು, ಹಿಂಗನ್ನು.
ನೋಡೋದು ಆಗ್ತಾಳೆ.
ಹಿಂಗೆ.
ಹ್ಞೂ.
ನಮ್ಮ ಅಜ್ಜಿ ಹೇಳಿದ್ದು ಗೊತ್ತಾಯ್ತಲ್ವಾ?
ಈಗ ನೋಡೋಣ ಬರ್ತದೆ ಏನು ಹೇಳೋಳು.
ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳು ನಾನು ಹಾಕ್ತಾನೆ ಇರ್ತೀನಿ, ಇದೇ ರೀತಿ ಸಪೋರ್ಟ್ ಮಾಡ್ತಾನೆ ಇರಿ.